ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ನೋಡಿ, ಅಲ್ಲಿ ಮಾರ್ನಿಂಗ್ ಇವಾಗ 7:45 ಟೈಮು. ಈ ಟೈಮಲ್ಲಿ ನಾವು ಲಿಂಗಸೂರು ಬಸ್ ಸ್ಟ್ಯಾಂಡ್ ಲಾಗ್ ಮಾಡ್ತಾ ಇರೋದು ಮಾರ್ನಿಂಗ್ 7:45. ನೋಡಿ, ಈ ಟೈಮಲ್ಲಿ ಯಾವ ಗಾಡಿ ಹೋಗ್ತಾವೆ ಅಂತ ಒಂದ್ಸಲ ನೋಡೋಣ. ಈ ಹಿಂದೆನೇ ನಾನು ಆಲ್ರೆಡಿ ಒಂದು 3-4 ಟೈಮು ವೀಡಿಯೋ ಮಾಡಿದ್ದೇನೆ ಲಿಂಗಸೂರು ಬಸ್ ಸ್ಟ್ಯಾಂಡು, ಬಟ್ ಬೇರೆ ಬೇರೆ ಟೈಮಲ್ಲಿ ಮಾಡಿದ್ದೇನೆ, ಈ ಟೈಮಲ್ಲಿ ಮಾಡಿಲ್ಲ. ಈಗ ನೋಡಿ, ಇಲ್ಲೊಂದು ನ್ಯೂ ರೂಟ್ ನೋಡಿ, ಇದು ಲಿಂಗಸೂರು ಬಾಗಲಕೋಟೆ ಮುಧೋಳ ಅಂತೇಳಿ. ಬಟ್ ಹೋಗ್ತಾ ಇರೋದು ಮಾತ್ರ ಸ್ವಲ್ಪ ಗ್ರಾಮಾಂತರ ರೂಟಲ್ಲಿ ಹೋಗ್ತಾ ಇದೆ. ಲಿಂಗಸೂರು, ಆನೆಹೊಸೂರು, ನಾಗರಾಳ್, ಕೋಡ್ಯಾಳ್, ಹುನಗುಂದ, ನವನಗರ, ಬಾಗಲಕೋಟ್, ಲೋಕಾಪುರ್, ಮುಧೋಳ್ ಗಾಡಿ ನೋಡಿ, ಲಿಂಗಸೂರು ಮುಧೋಳ್. ಬಟ್ ಗಾಡಿ ಮೂವಿಂಗ್ ಮಾತ್ರ ಫುಲ್ಲು ಗ್ರಾಮಾಂತರ ನೋಡಿ. ಅದು ಅಪ್ ಟು ಎಲ್ಲಿವರೆಗೂ, ಹುನಗುಂದವರೆಗೂ, ಲಿಂಗಸೂರಿಂದ ಹುನಗುಂದವರೆಗೂ ಗ್ರಾಮಾಂತರ ರೂಟಲ್ಲಿ ಹೋಗಿ ಅಲ್ಲಿಂದ ಮತ್ತೆ ಹೈವೇ ಕನೆಕ್ಟ್ ಆಗುತ್ತೆ ನೋಡಿ. Lingasugur Bagalkot Mudhol new route start ಆಗಿರೋದು ಈ ಒಂದು ಜಸ್ಟ್ ಒಂದು ಮಂತ್ ಆಯ್ತು ಗಾಡಿ ಸ್ಟಾರ್ಟ್ ಆಗಿ. ಅದಾಗಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನಮಗೆ ರಾಯಚೂರು Vijayapura ಚಡಚಣ ಗಾಡಿ ನೋಡಿ. ಇಲ್ಲಿ ಮುಂದೆ ಇರೋದು ರಾಯಚೂರು Vijayapura ಚಡಚಣ. ಇಲ್ಲಿ ರಾಯಚೂರು, ಲಿಂಗಸೂರು, ನಲತ್ವಾಡ್, ಮುದ್ದೇಬಿಹಾಳ್, ಬಸವನ ಬಾಗೇವಾಡಿ, Vijayapura ಚಡಚಣ ಗಾಡಿ ಇಲ್ಲಿ ಹೋಗ್ತಾ ಇರೋದು. ಅದಾಗಿ ಇಲ್ಲೊಂದು ಗಾಡಿ ಆಲ್ರೆಡಿ ಮೂವ್ ಆಗ್ತಾಯಿದೆ, ಇದು ಯಾವುದಂತ ನೋಡೋಣ. ಹಿಂದೆ ಎಲ್ಲ ಬಂದಿರೆಲ್ಲ ಇವಾಗ ಸ್ಕೂಲ್ ಹುಡುಗರನ್ನೆಲ್ಲ ಕರ್ಕೊಂಡ್ಬರ್ತಾರೆ ನೋಡಿ. ಇಲ್ಲಿ ಸುರಪುರ Vijayapura ವಿಜಯನಗರ, ಇಲ್ಲೊಂದು ನ್ಯೂ ರೂಟ್ ಹೋಗ್ತಾ ಇದೆ, ಸುರ್ಪುರ್ ವಿಜಯನಗರ ಅಂತೇಳಿ ನೋಡಿ. ಇವು ವಿಜಯನಗರ ಅಂದರೆ ಹೊಸಪೇಟೆ, ಅದು ಸುರ್ಪುರ್ ವಿಜಯನಗರ. ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ. ಹೊಸಪೇಟೆ ಅಂದರೆ ವಿಜಯನಗರ ನೋಡಿ. ಹೊಸ ರೂಟು, ಹೊಸ ಬೋರ್ಡು, ಸುರ್ಪುರ್ ವಿಜಯನಗರ ಇಲ್ಲಿ ಹೋಗ್ತಾರೆ ಗಾಡಿ, ಸುರ್ಪುರ್ ವಿಜಯನಗರ. ಆಮೇಲೆ ಇಲ್ಲಿ ನೆಕ್ಸ್ಟ್ ಇನ್ನೊಂದು ಗಾಡಿ ಇದೆ ಇಲ್ಲಿ ಪಾಯಿಂಟಲ್ಲಿ ನಿಂತಿರೋ ಗಾಡಿ. ಮೋಸ್ಟ್ಲಿ ಇದು ಕಾರವಾರ ಗಾಡಿ ಇರ್ಬೇಕು ಅನ್ಕೊಂಡು, ಕಾರವಾರ ಅಥವಾ ಭದ್ರಾವತಿ ಇರಬೇಕು. Kalaburagi ಹೊಸಪೇಟೆ ಗಾಡಿ, ಲಿಂಗಸೂರು ಡಿಪೋ, Kalaburagi ಹೊಸಪೇಟೆ, Kalaburagi, ಜೇವರ್ಗಿ, ಶಾಪೂರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ ಗಾಡಿ ಒಂದು. Kalaburagi ಹೊಸಪೇಟೆ ಲಿಂಗಸೂರು ಡಿಪೋ ಗಾಡಿ ನೋಡಿ. ಈಗ ಅದು ಹೋಯ್ದು ಮುಂದೆ ಹೋಯ್ತಲ್ಲ ಗಾಡಿ, ಅದು ಇವರಿಗೆ ಕಾಂಪಿಟೇಷನ್ ಆಗಿ ಇವಾಗ ಅವ್ರು ಹೋಗ್ಬೇಡ ಅಂದರು, ಅವರು ಹೊರ್ಟೋದ್ರು. ಬಟ್ ಅದು ನ್ಯೂ ರೂಟ್ ಅಲ್ವಾ, ಇನ್ನೂ ಪಾಯಿಂಟ್ ಕೊಟ್ಟಿಲ್ಲ ಗಾಡಿಗೆ. ಸುರ್ಪುರ್ ವಿಜಯನಗರ ನೋಡಿ. ಇಲ್ಲಿ ನಾವೇನು ಈಗ ಇದೆಲ್ಲ ಮುಂದೆ ಪ್ಲಾಟ್ಫಾರ್ಮ್ 1 ಮತ್ತು ಪ್ಲಾಟ್ಫಾರ್ಮ್ 2ರಲ್ಲಿ. ಪ್ಲಾಟ್ಫಾರ್ಮ್ 1ರಲ್ಲಿ ಬಂದ್ಬಿಟ್ಟು ಹಟ್ಟಿ, ಕವಿತಾ, ಸಿರುವ, ರಾಯಚೂರು, ಕರ್ನೂಲ್, ಶ್ರೀಶೈಲ್ ನೋಡಿ ಅಲ್ಲಿ ಪ್ಲಾಟ್ಫಾರ್ಮ್ 1ಇಂದ. ಪ್ಲಾಟ್ಫಾರ್ಮ್ 2 ಬಂದ್ಬಿಟ್ಟು ಅಂಬರೀಶ್ವರ, ಸುರ್ಪುರ್, ಶಾಪುರ್, Kalaburagi ಸೈಡ್ ಹೋಗೋದೆಲ್ಲ ಇದು. ಆಮೇಲೆ ಇಲ್ಲಿರೋ ಗಾಡಿ ಯಾವುದಪ್ಪ ಅಂದರೆ ಮುಂದೆ ಇರೋದು Kalaburagi ನೋಡಿ ಫ್ರೆಂಡ್ಸ್. ಇದು ಮುಂದೆ ಕಾಣಿಸ್ತಾ ಇರೋದು ಕೊಪ್ಪಳ, Kalaburagi, ಕೊಪ್ಪಳ, ಕುಷ್ಟಗಿ, ತಾವರ್ಗೆರೆ, ಮುದಗಲ್, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, Kalaburagi ನೋಡಿ ಇಲ್ಲಿರೋ ಗಾಡಿ ಕೊಪ್ಪಳ, Kalaburagi. ನೋಡಿ, ಸುರ್ಪುರ್ ವಿಜಯನಗರ ಗಾಡಿ ಅದು ಮುಂದೆ ಹಾಕಿರೋದು ಇವಾಗ. ಫಸ್ಟ್ ಜಸ್ಟ್ ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಸಿರವಾರ ಲಿಂಗಸೂರು ಗಾಡಿ ನೋಡಿ, BS6 ಗಾಡಿ, ಲಿಂಗಸೂರು ಡಿಪೋ, ಸಿರವಾರ ಲಿಂಗಸೂರು. ಇವಾಗ 8:15 ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ ಸಿರವಾರ, ಕವಿತಾಳ್, ಅಮೀನಗಡ, ಪಾಮಂಕಲ್ಲು, ಲಿಂಗಸೂರು ಗಾಡಿ. ರಾಯಚೂರು ಇವಾಗ ಲಿಂಗಸೂರು ಡಿಪೋ ಗಾಡಿ, BS6 ಗಾಡಿ, ವಿತೌಟ್ ಬೋರ್ಡಲ್ಲಿ ಬಂದಿರೋದು ಸಿರವಾರ ಲಿಂಗಸೂರು ಗಾಡಿ. ಆಮೇಲೆ ಹಿಂದೆ ಒಂದು ಗಾಡಿ ಬರ್ತಾ ಇದೆ, ಅದು ಲಿಂಗಸೂರು ಡಿಪೋ ಗಾಡಿ, ಲಿಂಗಸೂರು ಬೊಮ್ಮನಾಳ್ ಗಾಡಿ ನೋಡಿ, ಅಲ್ಲಿ ಬರ್ತಾರೆ ಗ್ರಾಮಾಂತರ ಸಾರಿಗೆ ಅದು ಲಿಂಗಸೂರು ಬೊಮ್ಮನಾಳ್ ಅಲ್ಲಿ ಬರ್ತಾರೆ. ಈ ಗಂಟೆದ್ದು ಟೈಮ್ ಲಿಂಗಸೂರು ಬೊಮ್ಮನಾಳ್ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ಇಲ್ಲಿ ಏನು ಮುಂದೆ ಒಂದು ಕಾಣಿಸ್ತಲ್ಲ, ಇದು ಬಂದ್ಬಿಟ್ಟು ಲಿಂಗಸೂರು ರಾಯಚೂರು ನಾನ್ ಸ್ಟಾಪ್ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾರದು BS6 ಗಾಡಿ ಇದು ಲಿಂಗಸೂರು ಡಿಪೋ ಗಾಡಿ. ಇವಾಗ ಬೋರ್ಡ್ ಕ್ಲೀನ್ ಮಾಡ್ತಾರೆ, ಪಾಯಿಂಟ್ ಹಾಕಿಲ್ಲ ಗಾಡಿ. ಲಿಂಗಸೂರು ರಾಯಚೂರು ನಾನ್ ಸ್ಟಾಪ್ ಗಾಡಿ, ವಯಾ ಕವಿತಾ ಸಿರವಾರ ಗಾಡಿ ಲಿಂಗಸೂರು ಡಿಪೋ. ಈ ಕಡೆ ಏನು ನಿಂತ್ಕೊಂಡಿದ್ದಲ್ಲ ಮುಂದೆ ಮುಂದೆ ಕಾಣಿಸ್ತಾರೆ ಗಾಡಿಗಳೆಲ್ಲ, ಇದು ಬಂದ್ಬಿಟ್ಟು ವಿಲೇಜ್ ಗಾಡಿ. ಈಗೆಲ್ಲ ಅಂದರೆ ಈಗ ಸ್ಕೂಲ್ ಟೈಮ್ ಅಲ್ವಾ, ಈಗೆಲ್ಲ ಊರಿಗೆ ಹೋಗಿ ಹಳ್ಳಿಗಳಿಗೆಲ್ಲ ಹೋಗಿ ಹುಡುಗರ್ನೆಲ್ಲ ಅಂದರೆ ಸ್ಕೂಲ್ ಹುಡುಗರ್ನೆಲ್ಲ ಕರ್ಕೊಂಬಂದು ಇವಾಗ ಇಲ್ಲಿಂದ ಮತ್ತೆ ಈಗ ಲಾಂಗ್ ರೂಟ್ ಗಾಡಿ ಅಂದರೆ ಉದಾಹರಣೆಗೆ ರಾಯಚೂರು, ಬಳ್ಳಾರಿ, ಹೊಸಪೇಟೆ, Kalaburagi, ಬಾಗಲಕೋಟೆ ಈ ಥರ ಹೋಗೋ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಇದನ್ನು ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋದು. ಇವಾಗ ವಿಲೇಜಿಂದ ಹಳ್ಳಿ ಗ್ರಾಮಾಂತರದಿಂದ ಹೋಗಿ ಬಂದಿರೋ ಗಾಡಿ ನಿಂತಿರೋದು. ನೆಕ್ಸ್ಟ್ ಮುಂದೆ ಇನ್ನೊಂದು ಗಾಡಿ ಕಾಣಿಸ್ತಾ ಇದೆ ಅಲ್ಲಿ, ಇದು ಬೋರ್ಡ್ ಇದೆ, ಎಲ್ಲಿಂದ ಬಂದಿದೆ ನೋಡೋಣ. ನೋಡಿ, ಹುಣಸಗಿ Kalaburagi ಗಾಡಿ ನೋಡಿ. ಹುಣಸಗಿ, ಕೆಂಬಾವಿ, ಕವಿತಾಳ, ಮಲ್ಲ ಕ್ರಾಸ್, ಬೀಗುಡಿ, ಲಿಂಗಸೂರು, Kalaburagi. ಏನು ಫುಲ್ಲು ಬೋರ್ಡ್ ಮಾತ್ರ ಡಿಫ್ರೆಂಟ್ ರೂಟಲ್ಲಿದೆ ಫ್ರೆಂಡ್ಸ್ ನಿಮಗೆ ನೋಡಿ. ಹುಣಸಗಿ, ಹಣಗಿ, ಕವಿತಾಳ್, ಲಿಂಗಸೂರು, ಹುಣಸಗಿ, ಕೆಂಬಾವಿ, ಮಲ್ಲ, ಬೀಗುಡಿ ಕ್ರಾಸ್, Kalaburagi ಗಾಡಿ ನೋಡಿ. ರೂಟೇ ಫುಲ್ ಡಿಫ್ರೆಂಟ್. ಇಲ್ಲಿರೋದು ಗಾಡಿ ಬಂದ್ಬಿಟ್ಟು ಲಿಂಗಸೂರು ಮುದ್ದೇಬೇಳೆ ಗಾಡಿ ನೋಡಿ. ಲಿಂಗಸೂರು ನಾಗಪುರ್ ನಾಲತ್ವಾಡ್ ಮುದ್ದೇಬೇಳೆ ಗಾಡಿ, ಲಿಂಗಸೂರು ಡಿಪೋ ಗಾಡಿ ಇಲ್ಲಿರೋದು. ಆಮೇಲೆ ನೋಡಿ ವಿಜಯನಗರ ಗಾಡಿ ಮತ್ತೆ ರಿವರ್ಸ್ ಆಗ್ತಾ ಇದ್ದಾರೆ, ಇವಾಗ ಪಾಯಿಂಟ್ ಆಗ್ತಾ ಇದ್ದಾರೆ ಗಾಡಿ. ಸ್ವಲ್ಪ ಕಂಟ್ರೋಲ್ ಪಾಯಿಂಟಿಂದ ಕಿರಿಕಿರಿ ಆಯಿತು, ಹಾಗಾಗಿ ಇವಾಗ ರಿಟರ್ನ್ ಹಾಕಿಸಿ ಇಲ್ಲಿಂದ ಪಾಯಿಂಟ್ ಹಾಕ್ತಾರೆ. ಆಮೇಲೆ ಹಿಂದೆ ನೋಡಿ ಗಾಡಿಗಳು ವಿಜಯನಗರ Kalaburagi, ಅಂದರೆ ಹೊಸಪೇಟೆಯಿಂದ ವಿಜಯನಗರ ಟು Kalaburagi ಬೋರ್ಡ್ ಹಾಕ್ತಾರೆ ನೋಡಿ. ಹೊಸಪೇಟೆಯಿಂದ ಅಂದರೆ ಸುರ್ಪುರಿಂದ ವಿಜಯನಗರ ಹೋಗಿ ಹೊಸಪೇಟೆ ಹೋಗಿ ಹೊಸಪೇಟೆಯಿಂದ Kalaburagi ರಿಟರ್ನ್ ಹಿಂದೆ ಇದೆ ನೋಡಿ. ಸಿನ್ನೂರು, ಶಾಪುರ್, ಜೇವರ್ಗಿ, ಲಿಂಗಸೂರು, Kalaburagi. ಆಮೇಲೆ ಇಲ್ಲಿ ಬರ್ತಾರೋ ಗಾಡಿನೂ ವಿತೌಟ್ ಬೋರ್ಡಲ್ಲೇ ಬಂದಿರೋದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಗಾಡಿ, ಇಲ್ಲಿ ನೋಡಿ, ಇಲ್ಲಿರೋದು ನವನಗರ ಇಳಕಲ್ ರಾಯಚೂರು ಗಾಡಿ ನೋಡಿ. ಇಳಕಲ್ ಡಿಪೋ ಅಂತ ಆಪರೇಟ್ ಆಗ್ತಂತ ಗಾಡಿ ಇದು. ನವನಗರ ಇಳಕಲ್ ರಾಯಚೂರು ವಯಾ ಸಿರೂರು, ಕಮತಗಿ, ಅಮೀನಗಡ, ಹುನಗುಂದ, ಇಳಕಲ್, ಮುದುಗಲ್, ಲಿಂಗಸೂರು, ಸಿರವಾರ, ರಾಯಚೂರು ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನವನಗರ ರಾಯಚೂರು. ಆಮೇಲೆ ಇಲ್ಲಿರೋದು ಲಿಂಗಸೂರು ಅಂಕನಾಳ ಗಾಡಿ ನೋಡಿ. ಲಿಂಗಸೂರು ಅಂಕನಾಳ್ ಗ್ರಾಮಾಂತರ ಸಾರಿಗೆ ಇದು, ಲಿಂಗಸೂರು ಅಂಕನಾಳ್.
ಹಿಂದೆ ಬರ್ತಾರೆ ಗಾಡಿ Kalaburagi ಗಾಡಿ ಬರ್ತದೆ ಒಂದು, ಸಿಂಧನೂರು Kalaburagi ಇಲ್ಲಿ ಹೋಗ್ತಾರೆ ಗಾಡಿ. ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, Kalaburagi ಗಾಡಿ. ಸಿಂಧನೂರು ಡಿಪೋ, ಸಿಂಧನೂರು ಡಿಪೋ ನೋಡಿ ಫ್ರೆಂಡ್ಸ್, ಇದು ಆಪ್ರೇಟ್ ಆಗ್ತಾರೆ. ಇಲ್ಲಿ ಹೋಗ್ತಾರೆ ಗಾಡಿ. ಇಲ್ಲಿ ಬಂದಿರೋ ಗಾಡಿ ಬೊಮ್ಮನಾಳ್ ಗಾಡಿ ಅದು ಈ ಕಡೆ ಆಗ್ತದೆ. ಆಮೇಲೆ ಇಲ್ಲಿ ಮುದ್ದೇಬಿಹಾಳ ಗಾಡಿ ಇವಾಗ ಪಾಯಿಂಟ್ ಅಂಕನಾಳ್ ಗಾಡಿ ಪಾಯಿಂಟ್ ತೆಗ್ತಿದ್ರು ಗಾಡಿ. ಇವಾಗ ಇನ್ನೂ ಪಾಯಿಂಟ್ಗೆ ಹಾಕಿಲ್ಲ ಗಾಡಿ, ಇವಾಗ ಪಾಯಿಂಟ್ ಹಾಕ್ತಾರೆ ಅಂಕನಾಳ್ ಗಾಡಿ, ಲಿಂಗಸೂರು ಅಂಕನಾಳ್ ಗಾಡಿ. ಫ್ರೆಂಡ್ಸ್ ನೋಡಿ ಮುಂದೆ ಹೋಗ್ತಾ ಇರೋದು ಇವಾಗ ಏನು ಪಾಯಿಂಟಿಂದ ರಿವರ್ಸ್ ಐತಲ್ಲ, ಇದು ಗಾಡಿ ಬಂದ್ಬಿಟ್ಟು Kalaburagi ಹೊಸಪೇಟೆ ಗಾಡಿ ಇದು. ರಿಟರ್ನ್ ತೆಗಿತಾರೆ ಗಾಡಿ, Kalaburagi ಲಿಂಗಸೂರು ಹೊಸಪೇಟೆ ಗಾಡಿ. ಅದಾಗಿಂದ ಇಲ್ಲೊಂದು ಗಾಡಿ, ಇದು ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ರೂಟ್ ಒಂದು ಗಾಡಿ ಇಲ್ಲಿ ಬಂದಿದೆ, ಪಾಯಿಂಟ್ ಹಾಕಿದೆ ಗಾಡಿ ಇದು. ಇದು ನೋಡೋಣ, Vijayapura ಸಿಂಧನೂರು ಗಾಡಿ. Vijayapura ಸಿಂಧನೂರು, Vijayapura ಬಸವನ ಬಾಗೇವಾಡಿ, ಹೂನಿಪ್ರಿಗಿ, ಮುದ್ದೇಬಿಹಾಳ್, ನಾಲತ್ವಾಡ್, ನಾರಾಯಣಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು ಗಾಡಿ. ಬಸವನ ಬಾಗೇವಾಡಿ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ರೂಟ್ ಇದು, Vijayapura ಸಿಂಧನೂರು ಗಾಡಿ ಇಲ್ಲರ ಗಾಡಿ. ಆಮೇಲೆ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಇದನ್ನು Vijayapura ನೋಡಿ. ಅಂದರೆ ಅದು Vijayapura ದಿಂದ ಬಂದಿರೋದು Vijayapura ಹೋಗ್ತಾ ಇರೋದು. ಸಿಂಧನೂರು Vijayapura ಮಸ್ಕಿ ಡಿಪೋ ನೋಡಿ ಇದು. ಸಿಂಧನೂರು, ಮಸ್ಕಿ, ಲಿಂಗಸೂರು, ನಾರಾಯಣಪುರ್, ನಾಲತ್ವಾಡ್, ಮುದ್ದೇಬಿಹಾಳ, ಬಸವನ ಬಾಗೇವಾಡಿ, Vijayapura ಗಾಡಿ ನೋಡಿ. ಇದು ಬಂದ್ಬಿಟ್ಟು ಜಸ್ಟ್ ಬಂದಿರೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು. ಸಿಂಧನೂರು ಮಸ್ಕಿ Vijayapura ಗಾಡಿ ಇದು. ಅಲ್ಲಿ ಆಗ್ತದೆ ಚಡಚಣ Vijayapura ಅದು ಗಾಡಿ. ಅಲ್ಲಿ ಪಕ್ಕದಲ್ಲಿ ರಾಯಚೂರು ಚಡಚಣ Vijayapura ಗಾಡಿ. ಇದು ಬಂದ್ಬಿಟ್ಟು ಸಿಂಧನೂರು ಮಸ್ಕಿ Vijayapura ಗಾಡಿ ಬಂದಿರೋ ಗಾಡಿ. ಅದ ಇಲ್ಲಿರೋ ಎರಡು ಗಾಡಿನೂ ಮುಂದೆ ಇರೋ Kalaburagi ಗಾಡಿ ಅವು ಆ ಕಡೆ ಕಾಣಿಸ್ತಾ ಇರೋದು. ನೆಕ್ಸ್ಟ್ ನೋಡಿ ಇವಾಗ 8:35 ಟೈಮು. ಈ ಟೈಮಲ್ಲಿ ಮತ್ತೆ ಬಂದಿರೋ ಗಾಡಿ ಬಂದ್ಬಿಟ್ಟು ಲಿಂಗಸೂರು ರಾಯಚೂರು ಗಾಡಿ ನೋಡಿ. ಇದು ಲಿಂಗಸೂರು ಡಿಪೋ ಗಾಡಿ, ಲಿಂಗಸೂರು ರಾಯಚೂರು ವಯಾ ಸರ್ಜಾಪುರ್, ಪಾಮಂಕಲ್ಲೂರು, ಅಮೀನಗಡ, ಕವಿತಾ, ಸಿರವಾರ, ರಾಯಚೂರು ಗಾಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಸಿಂಧನೂರು Kalaburagi ಗಾಡಿ ಅದು ಹೋಗ್ತಾ ಇರೋದು. ಸಿಂಧನೂರು Kalaburagi ಸಿಂಧನೂರು ಡಿಪೋ ಗಾಡಿ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇದು ಲಿಂಗಸೂರು ಸಿರವಾರ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಲಿಂಗಸೂರು ಸಿರವಾರ ಗಾಡಿ, ಲಿಂಗಸೂರು, ಸರ್ಜಾಪುರ್, ಪಾಮಂಕಲ್ಲೂರು, ಅಮೀನಗಡ, ಕವಿತಾಳ್, ಸಿರವಾರ. ನೆಕ್ಸ್ಟ್ ಇಲ್ಲಿ ಹೋಗ್ತಾರೆ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ, ಲಿಂಗಸೂರು ರಾಯಚೂರು ಅಲ್ಲಿ ಬರ್ತಾರಲ್ಲ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ, ಲಿಂಗಸೂರು ರಾಯಚೂರು ವಯಾ ಕವಿತಾಳ್ ಸಿರವಾರ ಗಾಡಿ. ಇಲ್ಲೇನು ಮುಂದೆ ಬಂದಿದ್ದಾವೆ ಗಾಡಿಗಳೆಲ್ಲ ಬೇರೆ ಬೇರೆ ಗಾಡಿ. ಆಮೇಲೆ ಈಗ ಬಂದಿರೋ ಬಂದ್ಬಿಟ್ಟು ಧರ್ಮಸ್ಥಳ ಗಾಡಿ ಬಂದಿದೆ ಜಸ್ಟ್ ಇವಾಗ, ಲಿಂಗಸೂರು ಧರ್ಮಸ್ಥಳ ಗಾಡಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದರೆ ಲಿಂಗಸೂರು ಧರ್ಮಸ್ಥಳ ಗಾಡಿ, ಧರ್ಮಸ್ಥಳ ಲಿಂಗಸೂರು ಗಾಡಿ, ಧರ್ಮಸ್ಥಳ ಲಿಂಗಸೂರು ಹಟ್ಟಿ, ಧರ್ಮಸ್ಥಳ ಮೂಡಿಗೆರೆ, ಚಿಕ್ಕಮಗಳೂರು, ಚಿಕ್ಕಮಗಳೂರು, ಭದ್ರಾವತಿ, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಮಸ್ಕಿ, ಸಿಂಧನೂರು, ಮಸ್ಕಿ, ಲಿಂಗಸೂರು ಹಟ್ಟಿ ಗಾಡಿ ನೋಡಿ, ಧರ್ಮಸ್ಥಳ ಲಿಂಗಸೂರು ಹಟ್ಟಿ. ಆಮೇಲೆ ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು BS3 ಗಾಡಿ ಇದೆ, ಲಿಂಗಸೂರು ಡಿಪೋ ಗಾಡಿ. ಇತೋಟ್ ಬೋರ್ಡಲ್ಲಿ ನಿಲ್ಸಿದ್ದಾರೆ. ಲಿಂಗಸೂರು ನಾರಾಯಣಪುರ ಗಾಡಿ ಇದು, ಲಿಂಗಸೂರು ನಾರಾಯಣಪುರ, ಕಲ್ಯಾಣ ಕರ್ನಾಟಕ. ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಬದಾಮಿ ರಾಯಚೂರು ಗಾಡಿ ನೋಡಿ, ಬದಾಮಿ ಡಿಪೋ ಗಾಡಿ ನೋಡಿ, ಧರ್ಮಸ್ಥಳ ಲಿಂಗಸೂರು ಹಿಂದೆ ಬೋರ್ಡು ತೆಗಿತಾ ಇದ್ದಾರೆ ಇವಾಗ. ಆಮೇಲೆ ಇಲ್ಲಿರೋದು ಬದಾಮಿ ರಾಯಚೂರು ಗಾಡಿ, ಬದಾಮಿ, ಗುಳೇದಗುಡ್ಡ, ಹುನಗುಂದ, ಇಳಕಲ್, ಮುದಗಲ್, ಲಿಂಗಸೂರು, ಕವಿತಾ, ಸಿರುವ, ರಾಯಚೂರು ಗಾಡಿ ನೋಡಿ, ಬದಾಮಿ ರಾಯಚೂರು ಗಾಡಿ ಇಲ್ಲಿರೋದು. ಬದಾಮಿ ಡಿಪೋ ಟಾಟಾ ಗಾಡಿ ನೋಡಿ, BS4 ಗಾಡಿ, ಬದಾಮಿ ರಾಯಚೂರು. ಈ ಕಡೆಯಿಂದ ಎರಡು ಗಾಡಿ ನಿಂತವೆ. ಇಲ್ಲಿ ಮುಂದೆ ಬಾಗಲಕೋಟೆ ರಾಯಚೂರು ಗಾಡಿ ಒಂದು ಬಂದಿದೆ, ಬಾಗಲಕೋಟೆ ಡಿಪೋ ಗಾಡಿ ಒಂದು, ಬಾಗಲಕೋಟೆ ರಾಯಚೂರು ನೋಡಿ. ಇಷ್ಟೊತ್ತು ಇಳಕಲ್ ಸೈಡ್ ಯಾವ ಗಾಡಿನೂ ಬಂದಿಲ್ಲ, ಹಂಗಾಗಿ ಕ್ರೌಡ್ ನೋಡಿ ಯಾವ ಥರ ಇದೆ ಅಂತೇಳಿ, ಹೆವಿ ಕ್ರೌಡ್. ಬಾಗಲಕೋಟೆ ರಾಯಚೂರು, ಬಾಗಲಕೋಟೆ, ಹುನಗುಂದ, ಇಳಕಲ್, ಲಿಂಗಸೂರು, ರಾಯಚೂರು. ಬಟ್ ಇವು ಬಂದಿರೋದು ಈ ಬೋರ್ಡ್ ಉಲ್ಟಾ ಇದೆ, ಅಂದರೆ ರಾಯಚೂರಿಂದ ಬಂದಿರೋ ಗಾಡಿ ಇದು. ರಾಯಚೂರು, ಸಿರವಾರ್, ಕವಿತಾಳ್, ಅಮೀನಗಡ, ಪಾಮಂಕಲ್ಲು, ಲಿಂಗಸೂರು, ಮುದಗಲ್, ಇಳಕಲ್, ಹುನಗುಂದ, ರಾಯಚೂರು ಗಾಡಿ, ಬಾಗಲಕೋಟೆ ಡಿಪೋ ಗಾಡಿ, BS4 ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಒಂದು ವಿಲೇಜ್ ಗಾಡಿ ಇದು, ಗ್ರಾಮಾಂತರ ಸಾರಿಗೆ ಇದು. ಇಲ್ಲಿರೋದು ಲಿಂಗಸೂರು ಡಿಪೋ, ಲಿಂಗಸೂರು ಡಿಪೋ ಗಾಡಿ ಇದು. ಇಲ್ಲಿ ಒಳಗಡೆ ಇದು ಪ್ಲಾಟ್ಫಾರ್ಮ್ 7 ನೋಡಿ ಇಲ್ಲಿರೋದು. ಫುಲ್ಲು ಗ್ರಾಮಾಂತರ, ಮಾವಿನ ಬಾವಿ, ನಾಗರಾಳ, ಸಜ್ಜಲಗುಡ್ಡ, ಕರಡಿ, ಕಾಚಾಪುರ್, ಕಮಲ್ದಿನ್ನಿ ಇಲ್ಲಿ ಬಾಗಲಕೋಟೆ ರಾಯಚೂರು ಗಾಡಿ ಇಲ್ಲಿರೋದು. ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ನಾರಾಯಣಪುರ ಲಿಂಗಸೂರು ಗಾಡಿ ಬಂದಿರೋದು, ಮುದ್ದೇಬಿಹಾಳಿಂದ ಬಂದಿದೆ ಗಾಡಿ, ಲಿಂಗಸೂರು ಡಿಪೋ ಗಾಡಿ ಇದು, ನಾರಾಯಣಪುರ ಲಿಂಗಸೂರು. ಆಮೇಲೆ ಇಲ್ಲಿ ಒಂದು ಅಮೋಘ ವರ್ಷ ಗಾಡಿ ಬರ್ತಾ ಇದೆ ನೋಡಿ, ಮೈಸೂರು ಲಿಂಗಸೂರು ಗಾಡಿ ಇಲ್ಲಿ ಬರ್ತಾ ಇರೋದು, ಅಮೋಘ ವರ್ಷ ಗಾಡಿ ಇದು, ನಾನೇ ಸ್ಲೀಪರ್ ಕೋಚ್ ಗಾಡಿ, ಲಿಂಗಸೂರು ಡಿಪೋ ಗಾಡಿ ಇದು, ಮೈಸೂರು ಲಿಂಗಸೂರು. ಫ್ರೆಂಡ್ಸ್ ನೋಡಿ, ಮೈಸೂರು ಲಿಂಗಸೂರು ವಯಾ ಚಿತ್ರದುರ್ಗ, ಹೊಸಪೇಟೆ, ಗಂಗಾವತಿ, ಸಿಂಧನೂರು, ಲಿಂಗಸೂರು ಗಾಡಿ ನೋಡಿ, ಲಿಂಗಸೂರು ಡಿಪೋ ಅಮೋಘ ವರ್ಷ ಗಾಡಿ ಇದು, ಮೈಸೂರು ಲಿಂಗಸೂರು ನಾನೇ ಸ್ಲೀಪರ್ ಕೋಚ್ ಗಾಡಿ, BS6 ಗಾಡಿ ಇದು. ಇಲ್ಲಿ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು ಲಿಂಗಸೂರು ಹುನಗುಂದ ಗಾಡಿ ನೋಡಿ, ಲಿಂಗಸೂರು ಹುನಗುಂದ ವಯಾ ಮುದ್ಗಲ್ ಇಳಕಲ್ ಗಾಡಿ ಇದು, ಲಿಂಗಸೂರು ಡಿಪೋ ನೋಡಿ, ಲಿಂಗಸೂರು ಹುನಗುಂದ ವಯಾ ಮುದ್ಗಲ್ ಇಳಕಲ್ ಇಲ್ಲಿ ಬಂದಿರೋ ಗಾಡಿ ಜಸ್ಟ್. ಅಮೋಘ ವರ್ಷ KKRTC non AC sleeper coach ಗಾಡಿ. ಸರಿ, ಜಸ್ಟ್ ಒಂದು ಪಾಯಿಂಟ್ ಆಗ್ತದಾನೆ. ಮೋಸ್ಟ್ಲಿ ಅದು ಗಾಡಿ ದೇವದುರ್ಗ ಹೊಸಪೇಟೆ ಇರ್ಬೇಕು ಗಾಡಿ ಅದು. ನೋಡೋಣ, ಬಂದಿರೋ ಗಾಡಿ ಇವಾಗ ನೋಡಿ. ಕ್ರೌಡು ಈಗ ಮಾರ್ನಿಂಗ್ ಅಲ್ವಾ, ಈಗ ಟೈಮ್ ಬಂದ್ಬಿಟ್ಟು 8:45 ಟೈಮು. ಈ ಟೈಮಲ್ಲಿ ಬಸ್ ಸ್ಟ್ಯಾಂಡು ಈಗಲೇ ನೋಡಿ ಎಷ್ಟು ಕ್ರೌಡ್ ಇದೆ ಅಂತೇಳಿ. ಬಸ್ಗಳೂ ಹಂಗೆ ಬಸ್ಸೂ ಇದೆ, ಸುಮಾರಾಗಿ ಬಸ್ ಇದೆ, ಕ್ರೌಡು ಹಂಗೆ ಇದೆ. ಅದೇ ಥರನೇ ಏನೋ Vijayapura ಗಾಡಿ ಇನ್ನೂ ಇಲ್ಲೇ ಇದೆ, ಹೋಗಿಲ್ಲ ಗಾಡಿ, ಸಿಂಧನೂರು Vijayapura ಗಾಡಿ. ಅದಾಗೆ ನೆಕ್ಸ್ಟ್ ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ಹಡಗಲಿ ಗಾಡಿ ನೋಡಿ ಇಲ್ಲಿ ಬಂದಿರೋದು. Kalaburagi ಹೊಸಪೇಟೆ ಹಡಗಲಿ ಗಾಡಿ ಇದು ಬಂದಿರೋದು. Kalaburagi, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹಡಗಲಿ ಗಾಡಿ ನೋಡಿ ಇಲ್ಲಿ ಬಂದಿರೋದು. Kalaburagi ಹಡಗಲಿ ಗಾಡಿ. ಪಕ್ಕದಲ್ಲಿ ಇಲ್ಲಿ ಗಾಡಿ ಬಂದ್ಬಿಟ್ಟು ದೇವದುರ್ಗ ಹೊಸಪೇಟೆ ಗಾಡಿ ಬಂದಿರೋದು. ಜಸ್ಟ್ ಈಗ ದೇವದುರ್ಗ ಹೊಸಪೇಟೆ ಗಾಡಿ ನೋಡೋದು ಬಂದಿರೋದು. ದೇವದುರ್ಗ ಹೊಸಪೇಟೆ, ದೇವದುರ್ಗ, ತಿಂತಿನಿ ಬ್ರಿಡ್ಜ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ ಜಸ್ಟ್. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಾನು ಮುಂದಿನ ವೀಡಿಯೋಸ್ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.